ಹಲೋ ಕರ್ನಾಟಕ, ನಿಮ್ಮ Crazy chinnaiah ಮಾಡುವ ನಮಸ್ಕಾರ. ನಿಮಗೋಸ್ಕರ ತಂದಿದ್ದೀನಿ ಮತ್ತೊಂದು ವಿಡಿಯೋ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ದವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಗೈಸ್. ಈ ಬ್ಲಾಗ್ ಮಾತ್ರ ಸೂಪರ್ ಆಗಿರುತ್ತೆ. ಇದೇನಂದರೆ ಬ್ಲಾಗು ನೀವೆಲ್ಲ ಇಷ್ಟಪಡ್ತೀರಾ, ಖುಷಿ ಪಡ್ತೀರಾ ನೋಡಿ, ಸೂಪರ್ ಆಗಿರುತ್ತೆ ಬ್ಲಾಗು. ನಿಮ್ಗೆ ಇಷ್ಟ ಆಗಿರೋಲ್ಲ ಕಾಮೆಂಟ್ ಮಾಡಿ ಗೈಸ್. ನೋಡಿ, ನಿಂಬೆಹಣ್ಣು ಟೈರ್ ಕೆಳಗಡೆ ಇಕ್ತಾ ಇದ್ದೀನಿ, ನಾನೇ ಇಕ್ತಿರೋದು ಗೈಸ್. ಹೂವಾರೆಲ್ಲ ಬಸ್ ಹೂವು ಹಾಕ್ತಾ ಇದ್ದಾರೆ ನಮ್ಮಪ್ಪವರು. ಬಸ್ ಪೂಜೆ ಮಾಡಬೇಕು, ನಮ್ಮಮ್ಮ ಅಲ್ಲಿ ನಿಂತೈತೆ, ನಮ್ಮಪ್ಪ ಹೂವು ಕಟ್ತವ್ರೆ. ನೋಡಿ, ನಾನು ಪೂಜೆ ಮಾಡ್ತಾಯಿದ್ದೀನಿ. ಹಲೋ ಗೈಸ್, ನಾನು ಯಾಕೆ ಡ್ರೈವರ್ ಏನಂತಾರೆ ಗೊತ್ತಾ, ಅಲ್ಲಿ ಊದ್ಗೆಡ್ಡಿ ಅಲ್ಲೇ ಮುಂದೆ ಸ್ಟೇರಿಂಗ್ ತೆಗಿಕ್ಬೇಕಾಗಿತ್ತು, ನನಗೆ ಇಕ್ಕಕ್ಕೆ ಗೊತ್ತಿರಲಿಲ್ಲ. ಅದಕ್ಕೆ ಅವರು ಡ್ರೈವರ್ ಅಂತ ಇದ್ರು, ಅಲ್ಲೇ ಇಕ್ಬೋದಾಗಿತ್ತಲ್ಲಪ್ಪ ಅಂದರು. ನಾನು ಕಾಯಿ ಹೊಡಿಯೋಣಂತ ಇದ್ದೆ ಗೈಸ್. ಅಷ್ಟೊತ್ತಿಗೆ ನೀನು ಹೊಡಿಯಂಗಿಲ್ಲ, ನಿಮ್ಮ ಅಪ್ಪರು ಹೊಡಿಬೇಕು ದೊಡ್ಡವರು ಅಂತಂದರು. ಅದಕ್ಕೆ ನಮ್ಮಪ್ಪ ಹೊಡಿಯೋಕ್ಕಂತ ಬಂದರು. ಬಂದರೆ ಅಲ್ಲಿ ತಾಂಬೂಲ ಇಕ್ಕಿರಲಿಲ್ಲ, ಅದಕ್ಕೆ ತಾಂಬೂಲ ಇಕ್ಕಕ್ಕಂತ ಹೋದರು. ಇವಾಗ ಗೈಸ್ ಕಾಯಿ ಹೊಡಿತಾರೆ, ಈಡ್ಗಾಯಿ ಹೊಡಿತಾರೆ ಅವರು. ಈ ಬ್ಲಾಗ್ ಮಾತ್ರ ಸೂಪರಾಗಿರುತ್ತೆ ನೋಡಿ ಗೈಸ್. ಈ ಬ್ಲಾಗ್ ಮಾತ್ರ ಸೂಪರಾಗಿರುತ್ತೆ, ಫುಲ್ ಎಂಜಾಯ್ ಮಾಡಿ. ಇವಾಗ ನಮ್ಮಪ್ಪವರು ಈಡ್ಗಾಯಿ ಹೊಡಿತಾವ್ರೆ ನೋಡಿ, ಹೊಡೆದ್ರು ಸಿಕ್ಸ್ ಫೋರ್ ಹೋಯ್ತು ಗೈಸ್. ಆಮೇಲೆ ನಾನು ಇವಾಗ ತಾಂಬೂಲ ಕೊಡಬೇಕು ಡ್ರೈವರ್ಗೆ, ಅದಕ್ಕೆ ಇವಾಗ ತಾಂಬೂಲ ಕೊಡ್ತಾ ಇದ್ದೀನಿ ನೋಡಿ ಗೈಸ್. ಈ ಬ್ಲಾಗ್ ಮಾತ್ರ ಸೂಪರ್ ಆಗಿರುತ್ತೆ. ಅದಕ್ಕೆ ನಮ್ಮ ಮಾವ ನನ್ನ ಮೊಬೈಲ್ ಕೊಟ್ಬಿಟ್ರು. ಈ ಬ್ಲಾಗ್ ನೋಡಿ ತಪ್ಪದೆ ನೋಡಿ ಗೈಸ್. ನಮ್ಮ ಮಾವ ಹೂವಾರ ಹಾಕ್ತವ್ರೆ ನೋಡಿ ಗೈಸ್. ಇವಾಗ ಒಬ್ಬ ಬಸ್ ಒಳಗಡೆಗೆ ಹೋಗೋಣ ಬನ್ನಿ ಗೈಸ್. ಮೆಟ್ಲು ಹತ್ತುತ್ತಾ ಇದ್ದೀನಿ ನೋಡಿ ಗೈಸ್. ಎಲ್ಲರೂ ಕೂತವ್ರೆ. ಇಲ್ಲಿ ನಮ್ಮ ಅಕ್ಕವರು, ನಮ್ಮ ಸಿಸ್ಟರ್ಸು ಎಲ್ಲ ಇದ್ದಾರೆ ನೋಡಿ ಗೈಸ್. ನೋಡಿ, ಇವರು ನಮ್ಮ ಅಕ್ಕ ನೋಡಿ, ಎಲ್ಲ ಇದ್ದಾರೆ. ನಾನು ನನ್ನ ಫ್ರೆಂಡ್ ಎಲ್ಲ ಕೂತಿದ್ದೀವಿ ನೋಡಿ ಗೈಸ್. ಸೂಪರಾಗಿರುತ್ತೆ ಬ್ಲಾಗು ನೋಡಿ ಗೈಸ್. ಹಾಯ್.
చేస్తాను వీడియో నేనేది
உறவிய உனக்கு மாலையிட்ட பிறகு ஏமா சஞ்சலம்? உன்னுடைய மனசும் என்னுடைய மனசும் ஒன்றாய் சங்கமம்.
ಹಾಂ, ವರ್ಷಿಣಿ ಆಡ್ತಾಳೆ ಇವಾಗ. ವರ್ಷಿಣಿ.
ಹಾ, ಆಡ್ ಮಗ, ನೀನಾರು ಕುಡ್ದಿರೋ ಫೀಲಲ್ಲಿ. ಅಣ್ಣ ಬೇರೆ ಬಂದ್ಬಿಟ್ಟ.
ವಿಷವಾಗುತ್ತ
ನನ್ನ ಜೀವ ನೀಡಿದಳು ಸಾರಾಯಿ ಶೀಶೆಯಲಿ ನನ್ನ ದೇವಿ ಕಾಣುವಳು, ಸುರಪಾನವೇ ಅವಳಾಗುತ್ತ ನನ್ನ ಜೀವ ಏರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು.
ಆಹಾ.
ಆ ಆ.